ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ.
ಇವತ್ತು ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿದ್ದೀನಿ, ನನಗೆ ದೃಷ್ಟಿ ಆಗೋಯ್ತು, ನಂಗೆ ಜ್ವರ ಬಂತು, ನಾಳೆ ನಾನು ಆಶ್ಲೇಷ ಬಲಿ ಮಾಡಿಸ್ಬೇಕು ಆಗತ್ತಾ? ಪ್ರತಿನಿತ್ಯ ಇದು ಮಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ನಾಗಭೂತಾಳೆ ಅಂತ ಒಂದು ಬೇರು ಬರುತ್ತೆ. ಅದೆಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಹಳ್ಳಿ ಜನರಿಗಂತೂ ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಗೊತ್ತಿರುತ್ತೆ. ಅಥವಾ ನಾಗಬೇರು ಅಂತ ಕೂಡ ಕರೀತಾರೆ. ಅದು ಸರ್ಪನ ರೂಪದಲ್ಲಿರುತ್ತೆ. ಅದನ್ನು ದೃಷ್ಟಿದೋಷವಾದಾಗ, ನರದೋಷವಾದಾಗ ಮನೆಯಲ್ಲಿ ತಂದು ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮೂರು ದಿನ, ಐದು ದಿನ, ಎಂಟು ದಿನ. ಜಗನ್ಮಾತೆ ನವಚಂಡಿಕೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಕಲಿಯುಗದಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಯಜ್ಞ ಅಂತಂದರೆ ಅದು ಚಂಡಿಕಾ ಹೋಮ.